ಕಂಡು ಕಳರಿಯದಂತಹ ಮಳೆ. ಹೌದು ವೀಕ್ಷಕರೇ, ಕಳೆದ 2-3 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಹಾಮಳೆಗೆ ನವಲಗುಂದ ಹಾಗೂ ಶಾನವಾಡ ನಡುವೆ ಬರುವ ಬೆನ್ನಿ ಹಳ್ಳವು ಸಂಪೂರ್ಣ ಜಲಾವೃತಗೊಂಡಿದ್ದು, ಕಳೆದೆರಡು ದಿನಗಳಿಂದ ಬಸ್ ಸಂಚಾರವೂ ಕೂಡ ಸಂಪೂರ್ಣ ಸ್ತಬ್ಧಗೊಂಡಿದೆ. ಮಹಿಳೆಯರ, ವೃದ್ಧರ ಹಾಗೂ ಮಕ್ಕಳ ಕೂಡ ಬಸ್ ಹಾಗೂ ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಉಳಿದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದ್ದು, ವರುಣ ದೇವನ ತನ್ನ ನೃತ್ಯ ಕಡಿಮೆ ಮಾಡಲಿ ಎಂದು ಸಾರ್ವಜನಿಕರು ಬೇಡಿಕೊಳ್ಳುತ್ತಿದ್ದಾರೆ. ಕಾರಣವೇನೆಂದರೆ ರೈತರಿಗೆ ಬೇಕಾದಷ್ಟು ಭೂಮಿಗೆ ಹಸಿ ಮಳೆಯಾಗಿದ್ದು, ಸಾಲ ಸೋಲು ಮಾಡು ಬಿತ್ತನೆ ಮಾಡಿದ್ದು ವರುಣ ರಾಜನ ಆರ್ಭಟಕ್ಕೆ ರೈತನ ಗೋಳು ಅಯೋಮವಾಗಿದೆ. ವರದಿಗಾರ ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು ನ್ಯೂಸ್, ನವಲಗುಂದ ತಾಲೂಕು.
ಮತ್ತಟ್ಟ ಸಟ್ಲ್ ಮಾಡ್ಕೊಟ್ಟಂಗ ಆತನ ಅದಕ್ಕೆ. ಯಾಕ್ರಿ ಮತ್ತಟ್ ಸಟ್ಲ್ ಮಾಡ್ಕೊಟ್ಟ ಅದಕ್ಕೆ ನೀರು ಬರಾಕ?
ಏ ನಲ್ವತ್ತು ಜಿಲ್ಲಾಧಿಕಾರಿ. ನೋಡ್ರಿ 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 ನೋಡ್ರಿ, ನೋಡ್ರಿ ಅದನ್ನ.
ಶೆಟ್ರಿಗೆರೆ ಬರುವಾಗ ನೀರ್ ಎಲ್ಲೇ ರೋಡ್ನಾಗ ಬರೀ.
ಅದನ್ನ ನೀಲಂ ಕೆರಿಗೆ ಹೋಗು ನೀರನ್ನ ಅಲ್ಲೇ ಕೈ ಬಿಟ್ರು, ಒಳಗೆ ತಗೊಂಡಿಲ್ಲ ನೀರು ಹೊರಗೆ ಬಿಟ್ರ ನಿನ್ನೆ.
ಈ ರೋಡ್ನಾಗ ಬರೋದ್ಲಿ ನೀರು ಮನ್ಕನ್ ಮಟ.
ಇದು ಮುಂಜಾನೆ ಎದ್ದು ಹನಿ ಉದ್ರಾಕಂತ ಮತ್ತೆ ಸುಧಾಕರ್ ಕ್ಲಾಸ್ ಮಾಡಿದ್ ನಾವು. ಬಿಡ್ರಿ ಬಿಡ್ರಿ, ನೋಡ್ರಿ, ಬಿಡ ಬಿಡ ಬರ್ರಿ.
ಯಾಕೋ ಅರುಣ?
ಏನ್ ಮಾಡವ ಹೋಗಿ ದುಡಿದ ಐತೆ ಐತೆ ನಾವು ತುಲ್ಲಿ ಹಳ ನೋಡಿಲ್ಲಿ ದುಡಿದ ಏನ್ ಮಾಡವ?
ನಮ್ಮ ಹೊಲ ನಮ್ಮ ನೀರಾಗ ಅದಾವು. ನಮ್ದಂದ್ರ ಹೊಲ 170 ಹೊಲ ಮುಗ್ತೈತಿ.